ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತು ಶ್ರಾವಣ ಶುಕ್ರವಾರ ಮತ್ತು ನಾಗರಪಂಚಮಿ ಎರಡು ಹಬ್ಬನೂ ಒಂದೇ ದಿನ ಬಂದಿದೆ ಗೊತ್ತಾ? ಎರಡು ಹಬ್ಬನೂ ಒಂದೇ ಸಲ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಎರಡು ಕಡೆಯೂ ಮಾಡಬೇಕಾಗತ್ತೆ. ಆ ಕಡೆ ಶುಕ್ರವಾರ ಪೂಜೆಗೂ ರೆಡಿ ಮಾಡಬೇಕು, ಈ ಕಡೆ ಹಬ್ಬಕ್ಕೂ ರೆಡಿ ಮಾಡಬೇಕು, ದೇವಸ್ಥಾನಕ್ಕೆ ಹೋಗಬೇಕು. ನಾನೇನು ಮಾಡಿದೆ ಗೊತ್ತಾ, ನಮ್ಮ ಕಡೆ ಪಾತೋಳಿ ತುಂಬ ವಿಶೇಷ, ಎಲ್ಲರ ಮನೇಲೂ ಅದನ್ನೇ ಮಾಡೋದು. ಹಾಗೆ ಪಾತೋಳಿ ಮೊದಲು ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಶುಕ್ರವಾರ ಪೂಜೆಗೆ ಕಡಲೆ ಪಂಚಕಜ್ಜಾಯ ಮಾಡ್ತಾಯಿದ್ದೀನಿ, ಒಂದು ಸ್ವಲ್ಪ ಸ್ವಲ್ಪ ಮಾಡೋದು ಅಷ್ಟೇ. ಹಾಗೆ ಏನು ಮಾಡಿದೆ ಗೊತ್ತಾ, ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ, ಯಾವ ರೀತಿ ಪೂಜೆಗೆ ರೆಡಿ ಮಾಡ್ಕೋಬೇಕು, ಹೇಗೆಲ್ಲ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ ಆಯಿತಾ. ಈಗ ಮಾವಿನ ತೋರಣ ಹಾಕ್ತಾಯಿದ್ದೀನಿ. ಅಂದರೆ ತೋರಣ ಅಲ್ಲ, ಇದು ಮಾವಿಂದು ಕೊಡಿ ಬಾಗಿಲಿಗೆ ಕಟ್ಟೋದು. ಇದು ನಮ್ಮಲ್ಲಿ ರೂಢಿ. ಅಂದರೆ ನಮ್ಮಲ್ಲಿ ಅಂತಲ್ಲ, ಒಂದು ದೇವ್ರದ್ದು ಪೂಜೆ ಇದ್ದಾಗ ಮಾವಿನ ಕೊಡಿ ಹಾಕೋದು, ಮಾವಿನ ತೋರಣ ಹಾಕೋದು ಶ್ರೇಷ್ಠ ಅಲ್ವಾ. ಮೊದಲು ಅದನ್ನು ಮಾಡ್ತೀವಿ, ಅದನ್ನು ಮಾಡ್ತಾಯಿದ್ದೀನಿ. ಬಾಗಿಲಿಗೆ, ಪ್ರಧಾನ ಬಾಗಿಲಿಗೆಲ್ಲ ಕಟ್ತಾಯಿದ್ದೀನಿ. ಹಾಗೆ ಪೂಜೆ ಯಾವ ರೀತಿ ಮಾಡಬೇಕು, ಶ್ರಾವಣ ಪೂಜೆಗೆ ಏನೆಲ್ಲ ಬೇಕು, ಹೇಗೆ ಮಾಡಬೇಕು ಅನ್ನೋದು ನಾನು ಇನ್ನೊಂದು 2 ದಿನ ಬಿಟ್ಟು ವಿಡಿಯೋ ಹಾಕ್ತೀನಿ ಆಯಿತಾ. ಹಾಗೆ ನಂದು ಇಲ್ಲಿ ಪಾತೊಳಿಗೆ ಹೂರಣ ರೆಡಿ ಆಯಿತು. ನಂತರ ಇಲ್ಲಿ ಕಡಲೆನೂ ಹುರಿದಾಯಿತು. ಸ್ವಲ್ಪ ಸಕ್ಕರೆ ಏಲಕ್ಕಿ ಹಾಕಿ ಪಂಚಕಜ್ಜಾಯ ಮಾಡಿ ಇಡ್ತೀನಿ. ಹಾಗೆ ನೋಡಿ ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ. ಬೆಳಗ್ಗೆನೇ ಅಂದರೆ ಏನಾಯಿತು ಗೊತ್ತಾ, ನಮ್ಮದು ಬೆಳಗ್ಗೆ ಬೇಗ ತಿಂಡಿ ಎಲ್ಲ ರೆಡಿಯಾಗಿತ್ತು, ತಿಂಡಿ ತಿನ್ಕೊಂಡ್ವಿ, ಎಲ್ಲ ಕೆಲಸ ಆಯಿತು ಬೇಗ. ಇದು ಸಾಧಾರಣ ಒಂದು 10 ಗಂಟೆ ಸುಮಾರಿಗೆ ಮಾಡ್ತಾಯಿದ್ದೀನಿ. ಬೇಗ ಬೇಗನೆ ಮಾಡಿಕೊಂಡೆ, ಒಬ್ಬಳೇ ಮಾಡಬೇಕಲ್ವ. ನನ್ನ ಮಗನಿಗೆ ದೇವಸ್ಥಾನಕ್ಕೆ ಕಳಿಸಿದ್ದೆ, ಹಣ್ಕಾಯಿ ಮಾಡ್ಕೊಂಡು ಬಾ ಅಂತ. ಹಾಗೆ ನಾನಿದೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ನಾವು ಮೊದಲೇನು ಮಾಡ್ತಿದ್ವಿ ಗೊತ್ತಾ, ದೇವಸ್ಥಾನಕ್ಕೆ ಹೋಗಿ ಬಂದ ನಂತರ ಈ ರೀತಿ ಪಾತೋಳಿ ಮಾಡೋದು ಮಾಡ್ತಿದ್ದೆ. ಆದರೆ ಈ ಸಲ ಎರಡು ಹಬ್ಬ ಒಂದೇ ಸಲ ಬಂದಿರೋದ್ರಿಂದ ಪೂಜೆನೂ ಮಾಡಬೇಕು, ಇದು ರೆಡಿ ಮಾಡಬೇಕು. ಅಂದರೆ ನಮ್ಮಲ್ಲಿ ದೇವರಿಗೆ ಎಡೆ ಹಾಕೋದು ಹೀಗೆಲ್ಲ ಇರುತ್ತಲ್ವ, ಅದಕ್ಕೆ ಮಾಡಲೇಬೇಕು. ಇದು ಒಂದು ಸ್ವಲ್ಪ ಆದರೂ ಮಾಡಬೇಕು. ಸ್ವಲ್ಪ ಅಲ್ಲ, ನಾನು ಎಷ್ಟು ಮಾಡಿದೆ ಗೊತ್ತಾ, ಒಂದು 26 ಆಗಿದೆ, ಸುಮಾರಾಗಿದೆ. ಅಂದರೆ ನಾಳೆಗೂ ಇರುತ್ತಲ್ವ. ಹಾಗೆ ದಾಲ್ ಮಾಡಿದೆ ಇವತ್ತು. ಹಾಗೆ ಡಬಲ್ ಬೀನ್ಸ್ ಅಂತ ಬರುತ್ತೆ ನೋಡಿ, ಅದ್ರದ್ದು ಪಲ್ಯ ನೋಡಿ ಇಲ್ಲಿ ಎಲ್ಲ ರೆಡಿ ಆಗ್ತಾಯಿದೆ. ಅಡುಗೆ ಅಂತೂ ರೆಡಿ ಆಯಿತು, ರೈಸೆಲ್ಲ ಆಯಿತು. ಒಂದು ದಾಲಿಗೆ ಒಂದು ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಳ್ಳೆ ಇಂಗು ಹಾಕಿ ಸಾಸಿವೆ ಹಾಕಿ ಒಗ್ಗರಣೆ ಕೊಡಬೇಕು, ತುಂಬಾ ಸಖತ್ತಾಗಿರುತ್ತೆ. ಇಂಥ ಹಬ್ಬ ಹರಿದಿನ ಬಂದಾಗ ಈ ರೀತಿ ದಾಲ್ ಮಾಡೋದು, ತಿಳಿ ಸಾಂಬಾರು ಮಾಡೋದು ಈ ರೀತಿ ಚೆನ್ನಾಗಿರುತ್ತೆ ಊಟಕ್ಕೆ. ಅದ್ರ ಜೊತೆ ಪಲ್ಯ ಎಲ್ಲ ಇರುತ್ತಲ್ವ, ತುಂಬಾ ಸಖತ್ತಾಗಿರುತ್ತೆ. ಅಂತೂ ಅಡುಗೆನೂ ರೆಡಿ ಆಯಿತು, ಬೇಗ ಬೇಗ ಆಯಿತು. ಪೂಜೆಗೂ ನೋಡಿ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಎಲ್ಲ ರೆಡಿ ಇದೆ.
ಅಂದರೆ ನಾನು ಸಾರಿ ಉಟ್ಕೊಳ್ಳೋಕ್ಕಿಂತ ಮೊದಲೇ ಎಲ್ಲ ರೆಡಿ ಮಾಡಿಕೊಂಡೆ, ಪ್ರತಿಯೊಂದು ರೆಡಿ ಇಟ್ಕೊಂಡು ನಂತರ ಪೂಜೆಗೆ ಕೂತ್ಕೊಬಿಟ್ಟೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಅಂದರೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು, ಆಯಿತಾ. ನಮ್ಮಲ್ಲಿ ಈ ರೀತಿ ಕಳಶ ಹೂಡೋದು, ಹಾಗೆ ಗಣಪತಿ ದೇವರಿಗೆ ಮೊದಲನೇ ಪೂಜೆ ಅಲ್ವಾ, ಆ ದೇವರ ಲೆಕ್ಕದ್ದು ಒಂದು ಅಕ್ಕಿ ಮತ್ತು ಕಾಯಿ ತೆಗೆದಿಟ್ಟು ಪೂಜೆ ಮಾಡೋದು, ಈ ರೀತಿ ರೂಢಿ ಇದೆ. ಆ ರೀತಿ ಮಾಡಬೇಕಾಗತ್ತೆ. ಹಾಗೆ ಬಾರಿಸ್ಬೇಕಲ್ವ ಪೂಜೆ ಆಗುವಾಗ, ಅದನ್ನು ಇಡ್ತಾಯಿದ್ದೀನಿ. ದೊಡ್ಡದಾಗಿ ಸೌಂಡ್ ಬರಬೇಕಲ್ವ, ಎಲ್ಲರ ಮನೇಲೂ ಈಗ ಅದೇ ಬಾರಿಸ್ತಾ ಇರ್ತಾರೆ, ಸೌಂಡೇ ಸೌಂಡು ಪೂಜೆ ಟೈಮಲ್ಲಿ. ಹಾಗೆ ಪೂಜೆ ಮಾಡ್ತೀನಿ. ಮೊದಲು ನಮ್ಮಲ್ಲಿ 5 ಆರತಿ ಮಾಡೋದಿದೆ, 1 2 ಹೀಗೆ, ಒಂದು ಆರತಿ, ಎರಡನೇ ಆರತಿ, ಮೂರನೇ ಆರತಿ, 5, 4, 4ರ ನಂತರ 5 ಮಂಗಳಾರತಿ, ಹೀಗೆ ಮಾಡೋದು ರೂಢಿಯಲ್ಲಿದೆ. ನಾನು ಎಷ್ಟು ತೋರಿಸ್ತೀನಿ ಯಾವ ರೀತಿ ಮಾಡಬೇಕು ಅಂತ. ಹಾಗೆ ಊದ್ಬತ್ತೆಲ್ಲ ಹಚ್ಚಿ ದೀಪ ಹಚ್ಚಿ ಎಲ್ಲ ಇಡ್ತಾಯಿದ್ದೀನಿ. ಎಲ್ಲ ರೆಡಿ ಇದೆ ನೋಡಿ, ಹೂವೆಲ್ಲ ಹಾಕಿದ್ನಲ್ವ. ಹಾಗೆ ಹತ್ತಿಯಿಂದ ಮಾಲೆ ಮಾಡಿ ಹಾಕಿದ್ದೆ ನಾನು, ಕಳಶ ಹೂಡಿ ಆಗಿದೆ. ಅದೆಲ್ಲ ನಾನು ತೋರಿಸ್ತೀನಿ ಯಾವ ರೀತಿ ಹೂಡಬೇಕು ಅನ್ನೋದು, ಓಕೆನಾ. ಹಾಗೆ ಊದ್ಬತ್ತಿಯಿಂದ ಮೊದಲು ಒಂದು ಸಲ ಬೆಳಗಬೇಕು, ನಂತರ ಒಂದು ಆರತಿ, ಏಕಾರತಿ ಅಂತೀವಿ, ಅದರಿಂದ ಆರತಿ ಮಾಡ್ಕೋಬೇಕು. ನಂತರ 5ನೇ ಆರತಿ, ಐದೆಲ್ಲ ಆರತಿ ಇರುತ್ತಲ್ವ, ಅದೆಲ್ಲ ಮಾಡಬೇಕು. ನಮ್ಮ ಅತ್ತೆ ಈ ರೀತಿ ಮಾಡ್ತಿದ್ರು, ತುಂಬ ಚೆನ್ನಾಗಿ ಮಾಡ್ತಿದ್ರಲ್ವ, ನಾನು ಅದು ನೋಡಿದ್ನಲ್ವ, ನಾನು ಅವ್ರ ಜೊತೆ ಇರ್ತಿದ್ದೆ, ಅದನ್ನೇ ನೋಡಿಕೊಂಡು ನಾನು ಕೂಡ ಮಾಡ್ತಾಯಿದ್ದೀನಿ. ಏನೋ ಒಂದು ರೀತಿ ಖುಷಿಯಾಗತ್ತೆ. ಇದು ಫಸ್ಟ್ ಟೈಮ್ ನಾನು ಪೂಜೆ ಮಾಡ್ತಾ ಇರೋದು ನಮ್ಮ ಮನೇಲಿ. ನನ್ನ ಜೀವನದಲ್ಲಿ ನಾನು ಶುಕ್ರವಾರ ಪೂಜೆ ಮಾಡೋದು ಇದೇ ಫಸ್ಟು ಅಂತ ಹೇಳ್ಬೋದು. ಅಂದರೆ ನಮ್ಮ ಅತ್ತೆ ಮಾಡೋದು ನೋಡಿದ್ದೆ, ಅತ್ತೆ ಜೊತೆಗಿದ್ದು ನೋಡ್ತಿದ್ದೆ, ಅತ್ತೆ ಜೊತೆಗೇ ಇರ್ತಿದ್ನಲ್ವ, ಎಲ್ಲ ನೋಡ್ಕೊಂಡಿದ್ದೆ, ಅದೇ ರೀತಿ ಮಾಡ್ತಾಯಿದ್ದೀನಿ. ಯಾವುದೇ ಎಲ್ಲೂ ತಪ್ಪಿಲ್ಲ, ಅವ್ರು ಯಾವ ರೀತಿ ಮಾಡ್ತಿದ್ರು ನೋಡಿ ಅದೇ ರೀತಿ ಮಾಡ್ತಾಯಿದ್ದೀನಿ. ಅವರು ಕೂಡ ಹೀಗೆ ಮಾಡ್ತಾಯಿದ್ರು. ಎಲ್ಲ ಪೂಜೆ ಸಾಮಾನೆಲ್ಲ ಇಟ್ಕೊಂಡಿದ್ರು ಅವ್ರದ್ದೇ. ಈಗ ನಾನೆಲ್ಲ ಆರತಿ ಎಲ್ಲ ಬೆಳಗ್ತಾ ಇದ್ದೀನಲ್ವ, ನಮ್ಮ ಅತ್ತೆದೇ ಅದು, ಅದೆಲ್ಲ ಸಾಮಾನೆಲ್ಲ ಅವ್ರದ್ದೇ ಇಟ್ಕೊಂಡಿದ್ದೀನಿ, ನನಗೂ ಬೇಕು ಅಂತ. ಪೂಜೆ ಆಯ್ತಾ ಇದೆ ನೋಡಿ ಇಲ್ಲಿ. ಲಾಸ್ಟು ಅಂದರೆ ಕರ್ಪೂರದ ಆರತಿ, ಅಂದರೆ ಮಂಗಳಾರತಿ ಅಂತೀವಲ್ವ, ಅದನ್ನು ಮಾಡೋದು. ಅಷ್ಟರೊಳಗಡೆ 4 ಆರತಿ ಆಗಬೇಕು. ಕರ್ಪೂರದ ಆರತಿ ಮತ್ತು ಒಂದೇ ಹತ್ತಿ ಇಟ್ಟು ನೆನೆ ಇಟ್ಟು ಮಾಡೋದು, ಹೀಗೆಲ್ಲ ಇದೆ. ಏನೋ ನನಗೆ ತಿಳಿದ ಹಾಗೆ ಎಲ್ಲ ನೆನಪು ಮಾಡಿಕೊಂಡು ಮಾಡಿದ್ದೀನಿ. ಇದು ಹೀಗೆ ಫಸ್ಟ್ ಒಂದು ರೀತಿ ಆಗುತ್ತಲ್ವ, ನೆಕ್ಸ್ಟ್ ಟೈಮೆಲ್ಲ ಅದು ನಮಗೇನು ಅನಿಸಲ್ಲ, ಎಲ್ಲ ಪರ್ಫೆಕ್ಟಾಗಿ ಬಂದುಬಿಡತ್ತೆ.
ಇದು ಒಂದು ರೀತಿ ಖುಷಿ ಇರುತ್ತಲ್ವ. ನಾನೇನು ಮಾಡಿದೆ ಗೊತ್ತಾ, ನಾವು ಹೊರಗಡೆಯಿಂದ ಈ ರೀತಿ ಪೂಜೆ ಮಾಡೋದು, ಆದರೆ ನಾನು ಒಳಗಡೆನೇ ಕೂತ್ಕೊಂಡು ಪೂಜೆ ಮಾಡ್ತಾ ಇದ್ದೀನಿ. ಅಂದರೆ ಎಲ್ಲ ಹೂವು ಹಾಕೋದು, ಕುಂಕುಮ ಹಾಕೋದೆಲ್ಲ ಇರುತ್ತಲ್ವ, ಅದಕ್ಕೆ ಹೊರಗಡೆ ನಿಂತ್ಕೊಂಡು ಮಾಡಿಬಿಟ್ರೆ ಬಗ್ಗಿ ಬಗ್ಗಿ ಒಂದು ರೀತಿ ಆಗುತ್ತೆ. ಅದಕ್ಕೆ ಒಳಗಡೆನೇ ಸಣ್ಣ ಜಾಗದಲ್ಲೇ ಕೂತ್ಕೊಂಡು ಪೂಜೆ ಮಾಡ್ತಾ ಇದ್ದೀನಿ. ಆಯಿತು, ಈಗ ಪೂಜೆ ಆಯ್ತಲ್ವ, ಈಗ ಲಾಸ್ಟ್ ಇದು ಮಂಗಳಾರತಿ ಮಾಡ್ತಾ ಇದ್ದೀನಿ. ನಮ್ಮ ಅತ್ತೆ ಯಾವ ರೀತಿ ಮಾಡಿದರು ನೋಡಿ, ಅದೇ ರೀತಿ ಮಾಡ್ತಾ ಇದ್ದೆ. ಅವರು ಕೂಡ ಹಾಗೆ ಮಾಡ್ತಿದ್ರಲ್ವ. ಇದು ಏನು ಅಂದರೆ ಪೂಜೆ ಮಾಡೋದು ದೊಡ್ಡದಲ್ಲ, ಅದು ರೆಡಿ ಮಾಡ್ತೀವಲ್ವ, ಯಾವ ರೀತಿ ರೆಡಿ ಮಾಡಬೇಕು, ಏನೇನು ಬೇಕು ಅನ್ನೋದು ಮುಖ್ಯ. ಹಾಗೆ ಹೊರಗಡೆ ತುಳಸಿ ಕಟ್ಟೆಗೂ ಪೂಜೆ ಎಲ್ಲ ಆಯ್ತಲ್ವ. ಎಲ್ಲ ಆದ ನಂತರ ಎಡೆ ಇಟ್ಟು ದೇವರಿಗೆ ಎಡೆ ಇಡ್ತೀವಿ, ಹಾಗೆ ನಾವು ಆಕಳಿಗೂ ಕೊಡ್ತೀವಿ ಮತ್ತು ಹಿರಿಯವರಿಗೆ ಅಂತ ಎಡೆ ಇಡ್ತೀವಿ. ಈ ರೀತಿ ಎಲ್ಲ ಪದ್ಧತಿ ಇದೆ. ನಾನೀಗ ಇಲ್ಲಿ ದೇವರಿಗೆ ಎಡೆ ಹಾಕ ಅಂದರೆ ದೇವರಿಗೆ ಎಡೆ ಹಾಕ್ತೀವಿ ಹೀಗೆ. ನಂತರ ಆಯ್ತಲ್ವ ಸಾಯಂಕಾಲ ಅಂದರೆ ಇದು 7-8 ಗಂಟೆ ನಂತರ ಒಂದೆಷ್ಟು 2-3 ಸಾರಿ ಇತ್ತು, ಎಲ್ಲ ಪಿಕೋ ಮಾಡಲಿಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಪಿಕೋ ಮಾಡಬೇಕು, ಫಾಲ್ ಹಚ್ಚಬೇಕು, ಹಾಗೆ ಸ್ವಲ್ಪ ಕೆಲಸ ಇದೆ. ಈಗ ಫ್ರೀ ಇದ್ದೀನಲ್ವ, ಒಂದು 8, 8:30 ತನಕ ಫ್ರೀ ಇರ್ತೀನಿ, ಅದೇ ಮಾಡ್ತಾ ಇದ್ದೀನಿ ಈಗ. ಶ್ರಾವಣ ಪೂಜೆ ಇದೇ ರೀತಿ ಮಾಡೋದು ನಾವು. ಹಾಗೆ ನಾನು ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.